ಗೋಸ್ಟ್ ಹಂಟಿಂಗ್ ಪ್ರೋಗ್ರಾಮ್ಗೆ ಈ ಬ್ಯಾಟ್ರಿ ಯೂಸ್ ಆಗುತ್ತೆ ಅಂತ ಅನ್ಸುತ್ತೆ. ಹ್ಮ್ ಇದೊಂದು ಬ್ಯಾಗಲ್ಲಿ ಇಟ್ಕೊಂಡಿರೋಣ. ಹೇಗಿದ್ರು ಹೋಗೋದಕ್ಕಿಂತ ಮುಂಚೆಗೆ ಫುಲ್ ಚಾರ್ಜ್ ಮಾಡಿ ಇಟ್ಕೊಂಡ್ಬಿಡೋಣ. ಈಗಲೂ ಫುಲ್ ಚಾರ್ಜ್ ಎಲ್ಲ ಇದೆ. ಆಮೇಲೆ ಇದರಲ್ಲಿ ಸಾವಿರದ ಐವತ್ತು ರೂಪಾಯಿ ಇದೆ. ಎಲ್ಲಿ ಹುಡ್ಕಿದ್ರು ಸಿಗ್ಲಿಲ್ಲ, ಇಷ್ಟೇ ಅಡ್ಜಸ್ಟ್ ಆಗಿದ್ದು. ಹೇಗೋ ನನಗೂ ಬೇಕಾಗಿದ್ದು ಸಾವಿರ ರೂಪಾಯಿನೇ. ಇನ್ನು ಊಟ ತಿಂಡಿ ಎಲ್ಲ ಅವರೇ ನೋಡ್ಕೋತಾರಂತೆ. ಇರ್ಲಿ, ಈ ವಿಷಯನ ಇವ್ರಿಗೆ ಹೇಳೋದು ಬೇಡ. ಮೊದಲೇ ಇವ್ರಿಗೆ ಇಷ್ಟ ಇಲ್ಲ ನಾವು ಹೋಗ್ತಿರೋದು. ಇನ್ನು ದುಡ್ಡು ಕೊಡ್ತಾರಾ? ಬೇಡ ಅದು ಇದು ಅಂತ ಪೂಸಿ ಹೊಡಿಯಕ್ಕೆ ಬರ್ತಾರೆ. ಇವ್ರ ಮಾತಂತೂ ಈ ಸತಿ ನಾನು ಕೇಳಲೇಬಾರ್ದು.
ಶಿಲ್ಪ, ಲೇ ಶಿಲ್ಪ.
ಅಯ್ಯಯ್ಯೋ, ಇವ್ರು ಬರ್ತಾ ಇದಾರೆ. ಈ ದುಡ್ಡನ್ನ ಯಾರು ಇವ್ರು ನೋಡಿದ್ರೆ ಅಷ್ಟೇ, ಬ್ಯಾಗಲ್ಲಿ ಇಟ್ಬಿಡೋಣ. ಇವ್ರ ಮುಂದೆ ಖುಷಿ ಖುಷಿಯಾಗಿ ಇರೋದೇ ಬೇಡ. ಖುಷಿ ಖುಷಿಯಾಗಿದ್ರೆ ಏನಾದ್ರೂ ಒಂದು ನೆಪ ಹುಡುಕ್ತಾರೆ ಹೋಗೋದು ತಡೆಯೋದಕ್ಕೆ. ಹ್ಮ್ ಸುಮ್ಮನೆ ಬೇಜಾರಲ್ಲ ಇರೋಣ.
ಶಿಲ್ಪ, ಶಿಲ್ಪ, ಇಲ್ಲಿ ನೋಡಿಲ್ಲಿ.
ಯಾಕ್ರಿ ನಾನು ತೊಂದರೆ ಕೊಡ್ತೀರಾ ನೀವು? ನಿಮ್ದೇ ರೂಮಲ್ಲಿ ಕುತ್ಕೊಳ್ಳೋಕ್ಕೂ ಬಿಡೋದಿಲ್ವಲ್ಲ.
ಓಹೋಹೋ, ಟಾರ್ಚ್ ಆನ್ ಮಾಡ್ಕೊಂಡು ಕುತ್ಕೊಂಡ್ರೆ ನೆಮ್ಮದಿ ಸಿಗುತ್ತಾ ನಿನಗೆ?
ಸಾಕು ನನ್ಗೆ ಅನ್ನಿಸ್ಕೊಂಡಿದ್ದು. ಬ್ಯಾಟ್ರಿ ಆನ್ ಆಗುತ್ತೋ ಇಲ್ವೋ ಅಂತ ಟೆಸ್ಟ್ ಮಾಡ್ತಿದ್ದೆ ಅಷ್ಟೇ. ಎಲ್ಲ ಮೂಲೆಯಲ್ಲಿ ಬಿಸಾಕಿದ್ರಲ್ಲ, ಇವಾಗಾದ್ರೂ ಯೂಸ್ ಆಗುತ್ತೆ ಬಿಡಿ.
ಏನ್ ಮಾತಾಡ್ತಿದ್ಯಾ ನೀನು? ಏನ್ ಯೂಸ್ ಆಗುತ್ತೆ? ನಾನೇ ಬೇಡ ಅಂತ ಬಿಸಾಕಿದ್ದೆ, ಅದಕ್ಕಾಲೆ ಚಾರ್ಜ್ ಮಾಡಿ ಇಟ್ಬಿಟ್ಟಿದ್ಯಾ? ಮನೆಗೆ ಹೆಂಗೋ ಯು ಪಿ ಎಸ್ ಹಾಕ್ಸಿದೀವಲ್ಲ, ಏನಕ್ಕೆ ಟಾರ್ಚ್?
ಮನೆಗಲ್ಲ, ನನಗೆ ಬೇಕು.
ನಿನಗ ಏನಕ್ಕೆ ಶಿಲ್ಪ?
ಈಗ ಎಷ್ಟು ಸತಿ ಹೇಳ್ಬೇಕು ನಾನು ಗೋಸ್ಟ್ ಹಂಟಿಂಗ್ ಪ್ರೋಗ್ರಾಮ್ ಹೋಗ್ತಿದ್ದೀನಿ ಅಂತ? ಪದ ಪದ ಕೇಳಿ ನನ್ನ ತಲೆ ತಿನ್ಬೇಡಿ ನೀವು. ಅದು ಹೇಗಿರುತ್ತೋ ಏನೋ ಗೊತ್ತಿಲ್ಲ ನನಗೆ. ಕತ್ಲು ರೂಮ್ ಇದ್ರೆ ಅದಕ್ಕೆ ಟಾರ್ಚ್ ಬೇಕು ನನಗೆ. ಅದಕ್ಕೆ ಟಾರ್ಚ್ ತಗೊಂಡು ಹೋಗ್ತಾ ಇದ್ದೀನಿ.
ಶಿಲ್ಪ, ನನ್ ಮಾತ್ ಕೇಳು, ಇದೆಲ್ಲ ಬೇಡ. ಮಗು ಇದೆ ಕಣೆ ಮನೇಲಿ. ಅಮ್ಮ ನೋಡಿದ್ರೆ ನಾನ್ ಹೋಗ್ತೀನಿ ಅಂತ ರೆಡಿಯಾಗಿ ಕೂತಿದ್ದಾರೆ. ಇಲ್ಲಿ ನೀನ್ ನೋಡಿದ್ರೆ ನೀನು ರೆಡಿ ಆಗಿರೋಗಿದ್ಯಾ? ಅಮ್ಮ ನನ್ ಮಾತ್ ಕೇಳೋದಿಲ್ಲ, ಏನಾದ್ರೂ ಮಾಡ್ಕೊಳ್ಳಿ, ನೀನಾದ್ರೂ ಕೇಳು ಶಿಲ್ಪ. ಪಾಪನ್ ಯಾರು ನೋಡ್ಕೋತಾರೆ?
ಅಷ್ಟೊಂದು ಮಾತಾಡ್ತೀರಲ್ಲ, ನನ್ನ ಮೇಲೆ ಕೋಪ ಎಲ್ಲ ತೋರಿಸ್ತೀರಾ, ಅಧಿಕಾರ ಬೇರೆ ತೋರ್ಸಕ್ ಬರ್ತೀರಾ. ನೋಡ್ಕೊಳ್ಳಿ ಮಗುನ, ನಿಮ್ಮ ಮಗು ಅಲ್ವಾ? ನಿಮ್ಮ ಮಗುನ ಒಂದ್ ಎರಡು ದಿನ ನೋಡ್ಕೊಳಕ್ಕಾಗಲ್ಲ ಅಂದಮೇಲೆ ಅಷ್ಟೊಂದು ಅಧಿಕಾರ ನನ್ನ ಮೇಲೆ ತೋರಿಸ್ಬೇಕು? ಹಾ, ಏನೋ ಪ್ರೀತಿಯಿಂದ ಒಂದ್ ಎರಡು ಮಾತಾಡೋಣ, ತಮಾಷೆ ಮಾಡೋಣ ಅಂತ ಹತ್ರ ಬಂದ್ರೆ ಹಂಗ ನನ್ನ ಮೇಲೆ ರೇಗದು. ಮಾಡಿ ಇವಾಗ ನೋಡ್ಕೊಳ್ಳಿ. ನೀವು ನನಗೆ ಪಾರ್ಲರ್ ಇಟ್ಕೊಳ್ಳೋದು ಬೇಡ, ನಾನು ನಿಮ್ಮ ಹತ್ರ ದುಡ್ಡು ಕೇಳೋದಿಲ್ಲ. ನಾನೇ ಹೋಗಿ ಗೆದ್ದು ಗೆದ್ದು ದುಡ್ಡು ತರ್ತೀನಿ. ಹಾ, ನೋಡ್ತಾ ಇರಿ.
ಶಿಲ್ಪ, ನೋಡು, ನನ್ ಮಾತ್ ಕೇಳು. ನಾನ್ ನಿನ್ಗೆ ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಅನ್ಕೊಂಡಿದ್ಯಾ ಹೋಗೋದಕ್ಕೆ? ಖಂಡಿತವಾಗ್ಲೂ ಕೊಡೋದಿಲ್ಲ. ಅದ್ ಹೇಗೆ ಹೋಗ್ಬಿಡ್ತೀಯಾ?
ಓಹೋ, ನನ್ಗೆ ಗೊತ್ತು ರೀ, ನನಗೆ ಗೊತ್ತಿತ್ತು ನೀವು ಈ ರೀತಿ ಮಾತಾಡೇ ಮಾತಾಡ್ತೀರಾ ಅಂತ ನನಗೆ ಚೆನ್ನಾಗೇ ಗೊತ್ತಿತ್ತು. ಓ, ನಾನು ನಿಮ್ಮನ್ನ ದುಡ್ಡು ಕೇಳ್ತೀನಿ ಅಂತ ಅನ್ಕೊಂಡಿದ್ರಾ? ಪಾಪ, ಸುಮ್ಮನೆ ಹೋಗಿ, ನಿಮ್ಮ ಹತ್ರ ಮಾತ್ರನೇ ದುಡ್ಡಿರೋದು ಅನ್ಕೊಂಡಿದ್ದೀರಾ? ಹಾ, ನಾವು ಅಷ್ಟೋ ಇಷ್ಟೋ ಕೂಡಿಟ್ಟು ದುಡ್ಡು ಇಟ್ಕೊಂಡಿರ್ತೀವಿ. ಹ್ಮ್ ನಿಮ್ಮನ್ನ ಕೇಳ್ತಾರಂತೆ ನಿಮ್ಮನ್ನ. ನೋಡ್ಕೊಂಡ್ರೆ ಹೋಗ್ಬಿಟ್ ಬಾ, ಗೆದ್ದು ಬಾ ಅಂತ ಹೇಳ್ಬಿಟ್ಟು ನೀವೇ ಒಂದು ಐದು ಸಾವಿರ ರೂಪಾಯಿ ಕಟ್ ಕಳಿಸ್ಬೇಕು ನೋಡ್ಕೊಂಡ್ರೆ. ಅಂತದ್ರಲ್ಲಿ ದುಡ್ಡು ಕೊಡಲ್ಲ ಅಂತ ಹೆದರ್ಸ್ತೀರಾ ನನ್ನನ್ನ? ಬೇಕಾಗಿಲ್ಲ ನಿಮ್ ದುಡ್ಡು ನನಗೆ, ನನ್ನ ಹತ್ರ ಇದೆ.
ಉಫ್, ಹೌದಾ? ಹ್ಮ್ ಇದ್ರ ಮೇಲೆ ನಾನು ಏನು ಹೇಳೋದಕ್ಕಾಗಲ್ಲ. ಲಕ್ಷ್ಮಿ ಅಕ್ಕಂಗೆ ಫೋನ್ ಮಾಡಿ ಹೇಳ್ತೀನಿ, ಅದೇನ್ ಹೇಳ್ತೋ ಹೇಳು.
ಅಯ್ಯೋ ಮಾಡಿ, ಅದಕ್ಕೆ ಏನಂತಾರೆ? ಅದಕ್ಕೆ ಯಾವತ್ತಿದ್ರು ನನ್ನ ಕಡೆ ಸಪೋರ್ಟೇನೆ, ನಿಮ್ಮ ಥರ ಏನಲ್ಲ.
ಆಯ್ತು ಇರು, ಮಾಡ್ತೀನಿ.
ಹಲೋ ಲಕ್ಷ್ಮಿ ಅಕ್ಕ.
ಹಲೋ, ಹಾಂ ಹಾಂ ಹೇಳಿ ಚಿಕ್ಕಣ್ಣವ್ರೆ, ಹೇಳಿ ಹೇಳಿ.
ಅದೇನಿಲ್ಲ ಲಕ್ಷ್ಮಿ ಅಕ್ಕ, ಟಿವಿಲಿ ಒಂದು ಪ್ರೋಗ್ರಾಮ್ ಶುರುವಾಗಿದೆ, ಗೋಸ್ಟ್ ಹಂಟಿಂಗ್ ಪ್ರೋಗ್ರಾಮ್ ಅಂತ. ಆ, ಅದು ಯಾವ ರೀತಿ ಅಂತ ಅಂದ್ರೆ, ಒಂದು ಪಾಳು ಬಿದ್ದಿರೋ ಬಂಗ್ಲೆಲಿ ಅವ್ರು ಏನೇನೋ ಐಟಮ್ಗಳು ಇರ್ತಾರೆ, ಅದನ್ನ ಹೋಗಿ ತೊಗೊಂಬರ್ಬೇಕು, ಆ ರೀತಿ ಟೆಸ್ಟ್ ಇರುತ್ತಂತೆ. ಅದರಲ್ಲಿ ಗೆದ್ದವ್ರಿಗೆ ಮೂವತ್ತು ಲಕ್ಷ ರೂಪಾಯಿ ಬಹುಮಾನ ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ. ನಮ್ಮಮ್ಮನ ಶಿಲ್ಪನ ಒಂದೇ ಸಮನೆ ಹಠ, ನಾವು ಹೋಗ್ತೀವಿ ನಾವು ಹೋಗ್ತೀವಿ ಅಂತ ಎಷ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ. ಅಮ್ಮ ಅಂತೂ ನನ್ನ ಮಾತು ಕೇಳೋದಿಲ್ಲ, ನಿಮಗೆ ಗೊತ್ತು. ಶಿಲ್ಪನಾದ್ರೂ ಕೇಳ್ಬೇಕಲ್ವಾ? ಒಂದು ಮಗು ಇಟ್ಕೊಂಡು ಮನೇಲಿ ಈಗ ಇಬ್ರು ಹೊರಟ್ಬಿಟ್ರೆ ನಾನು ಏನ್ ಮಾಡಿ ಲಕ್ಷ್ಮಿ ಅಕ್ಕ? ಸ್ವಲ್ಪ ನೀವೇ ಹೇಳಿ ನೋಡೋಣ.
ಏನು ಗೋಸ್ಟ್ ಹಂಟಿಂಗ್ ಪ್ರೋಗ್ರಾಮಾ? ಹಾಂ ಕೇಳಿದ್ದೀನಿ ನಾನು, ನೋಡಿದೆ ಅಡ್ವರ್ಟೈಸ್ಮೆಂಟು. ಆದರೆ ಅದು ತುಂಬ ಡಿಫಿಕಲ್ಟ್ ಆಗಿರುತ್ತೆ ಅನಿಸುತ್ತೆ. ಶಿಲ್ಪಂಗೆ ಭಯ ಆಗೋದಿಲ್ವಂತ, ಹೋಗ್ತಾಳಂತ. ಶಿಲ್ಪ ಇದಕ್ಕೆಲ್ಲ ಹೋಗಲ್ವಲ್ಲ, ನಿಜ ಹೋಗ್ತಾಳಂತ?
ಹೌದು ಲಕ್ಷ್ಮಿ ಅಕ್ಕ, ಮೂವತ್ತು ಲಕ್ಷ ರೂಪಾಯಿ ಕೊಡ್ತಾರೆ ಅಂತ ಅಂದ್ಬಿಟ್ಟು ಇಬ್ರು ಹೊರಟಿದ್ದಾರೆ.
ಅಲ್ಲ ಚಿಕ್ಕಣ್ಣವ್ರೆ, ಇವಾಗ ಅವಳಿಗೆ ಮೂವತ್ತು ಲಕ್ಷ ರೂಪಾಯಿ ಅವಶ್ಯಕತೆ ಏನಿದೆ?
ಅದೇನೋ ನನಗೆ ಗೊತ್ತಿಲ್ಲ, ನೀವೇ ಮಾತಾಡಿ. ತಗೋ ಶಿಲ್ಪ, ಲೌಡ್ ಸ್ಪೀಕರ್ ಇಟ್ಟಿದ್ದೀನಿ, ಲಕ್ಷ್ಮಿ ಅಕ್ಕ ಏನ್ ಹೇಳ್ತಾರೆ ಕೇಳು.
ಹಲೋ ಶಿಲ್ಪ, ಏನು ಶಿಲ್ಪ ಅದು? ಅಲ್ಲ, ಮಗುನ್ ಬಿಟ್ಟು ಇಬ್ಬರು ಹೊರಟ್ರೆ ಹೇಗೆ? ಇಲ್ಲ ಅದಕ್ಕೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಜೀವನದಲ್ಲಿ ಏನಾದ್ರು ರಿಸ್ಕ್ ತಗೊಂಡು ಮಾಡಿದ್ರಲ್ವಾ ಏನಾದ್ರು ಸಾಧನೆ ಮಾಡೋಕ್ಕಾಗೋದು. ಅದೇನೋ ನಿಜಾನೇ ಶಿಲ್ಪ, ನೀನು ಹೋಗ್ಬೇಡ ಅಂತಲ್ಲ, ಆದರೆ ಮೂವತ್ತು ಲಕ್ಷದ ಅವಶ್ಯಕತೆ ಏನಾದರೂ ಏನಿದೆ? ಇದೆ ಅದಕ್ಕೆ ನಾನು ಇಂಡಿಪೆಂಡೆಂಟಾಗಿ ಒಂದು ದೊಡ್ಡ ಪಾರ್ಲರ್ ಮಾಡಬೇಕಂತ ಆಸೆ ಇದೆ. ಅದಕ್ಕೆ ಸ್ವಲ್ಪ ದುಡ್ಡು ಬೇಕಲ್ಲ. ಸುಮ್ಮನೆ ಇವ್ರ ಹತ್ರ ಕೇಳಿದ್ರೆ ಇವರು ಅದು ಇದು ಕಮಿಟ್ಮೆಂಟ್ಸ್ ಇರುತ್ತೆ. ಸುಮ್ಮನೆ ಯಾಕೆ ಎಕ್ಸ್ಟ್ರಾ ಮೂವತ್ತು ಲಕ್ಷ ಮೂವತ್ತು ಲಕ್ಷ ಬಂದರೆ ಇನ್ನೂ ಈಸಿ ಅಲ್ವಾ ಅದಕ್ಕೆ. ಓ ಅದು ಸರಿನೇ, ಆದ್ರೂ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ. ನಿನಗೆ ಕಾನ್ಫಿಡೆಂಟ್ ಇದೆಯಾ? ಹೌದು ಅದಕ್ಕೆ ನನಗೆ ಕಾನ್ಫಿಡೆಂಟ್ ಇದೆ, ನಾನು ಗೆದ್ದೇ ಗೆಲ್ತೀನಿ ಅಂತ. ಅಲ್ಲ, ಅದು ದೆವ್ವ ಗೆವ್ವ ಏನೂ ಇರಲ್ವಂತೆ, ಎಲ್ಲ ಅವ್ರ ಸೆಟ್ಟಿಂಗ್ ಅಂತೆ. ನಾವು ಸ್ವಲ್ಪ ಧೈರ್ಯ ಮಾಡಿ ಹೋಗಿ ತೊಗೊಂಬರ್ಬೇಕಷ್ಟೇ. ಏನಿಲ್ಲ ಅದಕ್ಕೆ, ಒಂದು ವಾರ ಅಷ್ಟೇ. ಪ್ಲೀಸ್ ಅದಕ್ಕೆ ಇಲ್ಲ ಅಂತ ಹೇಳಬೇಡಿ. ಇವರು ನೀವು ಇಲ್ಲ ಅಂತ ಹೇಳ್ತೀರಾ ಅಂತ ಕಾಯ್ತಾ ಇದ್ದಾರೆ ತುದಿಗಾಲಲ್ಲಿ. ನೀವೇನಾದರೂ ಇಲ್ಲ ಅಂತ ಹೇಳಿದ್ರೆ ನನ್ನನ್ನು ಕಳಿಸೋದೇ ಇಲ್ಲ ಅದಕ್ಕೆ. ನನಗೂ ಒಂದು ಸಾವಿರ ರೂಪಾಯಿ ಕಟ್ಟಬೇಕು ಅದಕ್ಕೆ. ಒಂದು ಸಾವಿರ ರೂಪಾಯಿ ಕೊಡಲ್ಲ ಅಂತ ಹೇಳಿದ್ರು. ನಾನು ಹಾಗೋ ಹೀಗೋ ಎಲ್ಲೋ ಸ್ವಲ್ಪ ದುಡ್ಡು ಕೂಡಿಟ್ಟಿದ್ದೆ, ನಾನೇ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಹ್ಞೂ ಇದ್ರ ಮೇಲೆ ನಾವೇನು ಹೇಳೋಕ್ಕಾಗಲ್ಲ. ನೀನು ರೆಡಿ ಇದೆಯಾ? ಓಕೆ, ಬೆಸ್ಟ್ ಆಫ್ ಲಕ್. ಗೆದ್ದು ಬಾ ಅಂತಲೇ ಹೇಳ್ತೀನಿ ನಾನು. ಚಿಕ್ಕಣ್ಣಗೆ ನಾನು ಹೇಳ್ತೀನಿ ಬಿಡು. ಆ, ಮಗುನ ನನ್ನ ಹತ್ರ ಬಿಡಕ್ಕೆ ಹೇಳು, ನಮ್ಮನೇಲೇ ಬಿಟ್ಟರೆ ನಾವೇ ನೋಡ್ಕೋತೀವಿ ಒಂದು ವಾರ ಅಲ್ವಾ? ಅದಕ್ಕೆ ತುಂಬ thanks. ನಾನು ಹಾಗೆ ಅಂದ್ಕೊಂಡಿದ್ದೆ, ನಾನು ಹೋಗಿ ಖಂಡಿತವಾಗ್ಲೂ ಗೆದ್ಕೊಂಬತ್ತೀನಿ. ಅದಕ್ಕೆ ನೀವು ಟಿ ವಿನಲ್ಲಿ ಪ್ರೋಗ್ರಾಮ್ ನೋಡ್ತಾ ಇರಿ ನಮ್ಮದು, ಮಿಸ್ ಮಾಡಬೇಡಿ. ಹಾಂ, ಇವತ್ತೇ ಆಫೀಸ್ ಕೊಟ್ಟಿದ್ದೀನಿ, ಹೋಗಿ ಒಂದು ಸಾವಿರ ರೂಪಾಯಿ ಕಟ್ಬಿಟ್ಟು ಅಡ್ಮಿಷನ್ ಆಗಿಬಿಡ್ತೀನಿ. <laughs> ಸರಿ ಶಿಲ್ಪ, ಆಯ್ತು.
ಲಕ್ಷ್ಮಿ ಅಕ್ಕ ಏನ್ ಹೇಳ್ತಿದ್ದೀರಾ ನೀವು? ನೀವು ಒಪ್ಕೊಳ್ಳಲ್ಲ ಅಂತ ಅನ್ಕೊಂಡಿದ್ದೆ ನಾನು, ನೀವು ನೋಡಿದ್ರೆ ಹ್ಞೂ ಅಂತ ಹೇಳ್ಬಿಟ್ರಲ್ಲ.
ಅದು ಚಿಕ್ಕಣ್ಣ ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಅವಳು ಬೇಜಾರಾಗುತ್ತೆ. ಅವಳು ರೆಡಿ ಆಗಿಬಿಟ್ಟಿದ್ದಾಳೆ ಅಂತ ಅಂದರೆ ಈ ಟೈಮಲ್ಲಿ ತಡೆಯೋದು ಸರಿ ಇರಲ್ಲ. ನೋಡೋಣ, ಗೆಲ್ತೀನಿ ಅಂತ ಅವಳಿಗೆ ಕಾನ್ಫಿಡೆಂಟ್ ಇದೆ. ಅದು ಅವಳ ಮನಸ್ಸಿಗೆ ಬಂದಿರೋದು. ಮಗು ಇದೆ ಅಂತ ಒಂದೇ ಒಂದು ಕಾರಣಕ್ಕೆ ಅವಳು ಗೆಲ್ಲೋದನ್ನು ಬೇಡ ಅಂತ ಹೇಳೋಕ್ಕಾಗುತ್ತಾ? ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಏನಾದರೂ ಮಾಡಬೇಕಂತ ಆಸೆ ಇರುತ್ತಲ್ವ, ಅವಳಿಗೂ ಮಾಡಬೇಕಂತ ಆಸೆ ಆಗಿದೆ. ನೋಡೋಣ, ಮಾಡಲಿ ಬಿಡು ಚಿಕ್ಕಣ್ಣ. ಅವಳು ಗೆಲ್ತಾಳೋ ಬಿಡ್ತಾಳೋ, ಆ ಅದು ಬೇಡ. ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅನ್ಸಿದ್ಯಲ್ಲ, ಮಾಡಲಿ. ಇದೇ ಸಾಮಾನ್ಯದ ವಿಷಯನ? ಇಡೀ ಕರ್ನಾಟಕದವರೇ ನೋಡ್ತಿರ್ತಾರೆ. ನಮ್ಮ ಶಿಲ್ಪಂಗೆ ಒಂದು ಐಡೆಂಟಿಟಿ ಸಿಗುತ್ತೆ. ಮಗುನ್ ಬೇಕಾದ್ರೆ ನಾವು ನೋಡ್ಕೋತೀವಿ. ಇನ್ನೇನು ತಲೆ ಕೆಡ್ಸ್ಕೊಂಬಿಡ. ಹ್ಞೂ, ಖುಷಿಯಾಗಿ ಕಳಿಸ್ಕೊಡೋಳನ.
ಹ್ಮ್ ಆಯ್ತು ಲಕ್ಷ್ಮಿ ಅಕ್ಕ, ನೀವು ಇಷ್ಟು ಹೇಳಿದ್ಮೇಲೆ ನಾನು ಇನ್ನೇನು ಹೇಳೋಕ್ಕಾಗುತ್ತೆ? ಆಯ್ತು ಬಿಡಿ, ಪಾಪುನ ಇವತ್ತೇ ಕರ್ಕೊಬಂದು ಬಿಡ್ತೀನಿ. ರೆಡಿಯಾಗಿ ಹೊರಟಿದ್ದಾರೆ ಇನ್ನು.
ಸರಿ ಸರಿ, ಅವ್ರು ಹೊರಡ್ಲಿ. ಆಲ್ the best ಹೇಳ್ಬಿಟ್ಟು ಕಳಿಸು. ಹಾಂ.
ಹ್ಮ್, ಸರಿ ಅಕ್ಕ, ಆಯ್ತು.
ಹ್ಞೂ, ನಾನು ಹೇಳಲಿಲ್ವಾ ನಮ್ಮ ಅತ್ತಿಗೆ ಯಾವತ್ತಿದ್ರೆ ನನಗೆ ಸಪೋರ್ಟ್ ಮಾಡೇ ಮಾಡ್ತಾರಂತ? ಏನು ನಿಮ್ಮ ಥರ ಅನ್ಕೊಂಡ್ಬಿಟ್ಟಿದ್ದೀರಾ ಅವರನ್ನ? ಹ್ಞೂ, ಏನು ಕೇಳಿದ್ರು ಬೇಡ ಬೇಡ ಅಂತ ಹೇಳ್ತೀರಾ. ಅವ್ರು ಹಾಗಲ್ಲ.
ಆಯ್ತಾಯ್ತು, ಹೆಚ್ಚು ಚಂಬ ಕೊಚ್ಕೋಬೇಡ. ಸರಿ ಹೋಗ್ಬಾ, ನೋಡ್ತೀನಿ ನಾನು ಅದು ಹೇಗೆ ಮಾಡ್ತೀಯಾ ಅಂತ. ಒಂದ್ ದಿನಕ್ಕೆ ಓಡ್ ಬರ್ತೀಯ ನೋಡು.
ಹ್ಞೂ, ನೋಡ್ತಾ ಇರಿ, ಒಂದು ದಿನಕ್ಕೆ ಓಡ್ ಬರ್ತೀನೋ ಇಲ್ಲ ಒಂದು ವಾರಕ್ಕೆ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಗೆದ್ದು ಬರ್ತೀನೋ ಅಂತ.
ಸರಿ ಸರಿ ನಡಿ. ಒಂದು ಐದು ಸಾವಿರ ರೂಪಾಯಿ ಕೊಡ್ತೀನಿ, ತಗೊಂಡೋಗಿ ಖರ್ಚಿಗಿರ್ಲಿ.
ಏನು ಬೇಕಾಗಿಲ್ಲ ನನಗೆ, ಒಂದು ಸಾವಿರನೇ ಸಾಕು. ಊಟ ತಿಂಡಿ ಎಲ್ಲ ಅಲ್ಲ ಅವರೇ ಕೊಡ್ತಾರಂತೆ, ನನಗೇನು ಬೇಕಾಗಿಲ್ಲ.
ತಗೊಂಡೋಗು ಶಿಲ್ಪ, ಸುಮ್ಮನೆ ಆಟ ಆಡ್ಬೇಡ.
ಬೇಡ ರೀ ಬೇಡ, ನೀವೇ ಇಟ್ಕೊಳ್ಳಿ. ಅಲ್ಲ ಅಂತ ಖರ್ಚೇನು ಬರೋದಿಲ್ಲ.
ಹಟ್ಮಾರಿ ಹಟ್ಮಾರಿ, ನನ್ನ ಮಾತು ಕೇಳೋದಿಲ್ಲ ಅಂತಾಳಲ್ಲ ಇವಳು. ಹ್ಮ್.
ಹ್ಞೂ, ಬರ್ತೀನಿ ಕಣಪ್ಪ ಚಿಕ್ಕಣ್ಣ, ಬರ್ತೀನಿ ಶಿಲ್ಪ.
ಎಲ್ಗಮ್ಮ ಒಬ್ಳೆ?
ಏ ಅದೇ ಗೋಸ್ಟ್ ಹಂಟರ್.
ಅಮ್ಮ, ನೀನ್ ಒಬ್ಳೆ ಎಲ್ಲೋಗ್ತಿದ್ಯಾ? ಶಿಲ್ಪನೂ ರೆಡಿಯಾಗಿ ನಿಂತಿಲ್ವಾ ಇಲ್ಲಿ? ಇಬ್ರು ಹೋಗಿ.
ಓ, ಇವಳು ಬರ್ತಾವಳ? ಬಂದು ಯಾಕೆ ಸುಮ್ಮನೆ ಸಮಯ ವೇಸ್ಟ್ ಮಾಡ್ಕೊತೀಯ ನೀನು? ಹಾಂ, ಮಗ ನೋಡ್ಕೊಂಡು ಮನೇಲಿ ಇರೋದ್ಬಿಟ್ಟು ನನ್ನ ಮಾತೇ ಕೇಳಲ್ಲ. ಆ, ಒಳ್ಳೆ ಹುಡುಗಿ ತಗೊಬಂದು ಈ ಮಗನ ಏನು ಮಾಡ್ತೀಯೋ?
ಲಕ್ಷ್ಮಿ ಅಕ್ಕಂಗೆ ಫೋನ್ ಮಾಡಿದ್ದೆ, ಮಗುನ್ ಕರ್ಕೊಬಂದ್ ಬಿಡಿ ಅಂತ ಹೇಳಿದ್ದಾರೆ. ಇವತ್ತೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ ಅಷ್ಟೇ, ಇನ್ನೇನ್ ಮಾಡ್ಲಿ?
ಹ್ಞೂ ಆಯ್ತು ಬಿಡು, ಹಂಗೆ ಮಾಡು, ಅವ್ರು ನೋಡ್ಕೋತಾರೆ. ಸರಿ ಅತ್ತೆ, ನಡೀರಿ ಹೋಗೋಣ. ನೀವು ಮೂವತ್ತು ಲಕ್ಷ, ನಾನು ಮೂವತ್ತು ಲಕ್ಷ, ಒಟ್ಟು ಅರವತ್ತು ಲಕ್ಷ. ಯಾರಿಗೊಟ್ಟು ಯಾರಿಗಿಲ್ಲ ಅತ್ತೆ, ನಡೀರಿ. ಹ್ಞೂ ಹ್ಞೂ, ನೀನು ಗೆಲ್ತೀಯನೋ ನಂಗೆ ಗೊತ್ತಿಲ್ಲ, ನಾನಂತೂ ಗೆದ್ದೆ ಗೆಲ್ತೀನಪ್ಪ, ನಡಿ. ಆಯ್ತಾಯ್ತು ನಡೀರಿ, ನಾನು ಗೆಲ್ತೀನ ನೀವು ಗೆಲ್ತೀರಾ ನೋಡೇ ಬಿಡೋಣ.